KAS update ಅಂತ ತುಂಬ ಜನ ಫೋನ್ ಮಾಡಿ ಕೇಳ್ತೀರಾ. ಆ್ಯಕ್ಚುಲಿ ಮೊನ್ನೆ ಪ್ರತಿಭಟನೆಗೆ ತುಂಬ ಎಲ್ಲ ಇನ್ಸ್ಟಿಟ್ಯೂಷನ್ ಇರ್ಬೋದು, ಲೈಬ್ರರಿ ಇರ್ಬೋದು, ಮತ್ತು ಸ್ಟೂಡೆಂಟ್ಸು, ಸಂಘಟನೆಯಿಂದ ಮತ್ತು ನೂರಾರು ಜನ, ಹೆಸರು ಹೇಳೋಕ್ಕಾಗಲ್ಲ, ಅಷ್ಟು ಜನ ವರ್ಕ್ ಮಾಡಿದ್ದಾರೆ. ಯಾಕೆಂದರೆ ಸುಮಾರು 20-30 ಬಸ್ಸಿಗೆ ಸ್ಟೂಡೆಂಟ್ಸ್ ಕರ್ಕೊಂಬರೋದು ಇರ್ಬೋದು, ಪ್ರತಿಯೊಂದರಲ್ಲೂ ಪ್ರತಿಯೊಬ್ಬರು ಶ್ರಮ ಇದೆ. ಎಲ್ರಿಗೂ ಎಲ್ಲ ಸಮಸ್ತ ವಿದ್ಯಾರ್ಥಿಗಳ ಕಡೆಯಿಂದ ನಾನೊಂದು ಅವರಿಗೆ ಅಭಿನಂದನೆಗಳು ತಿಳ್ಸೋಕೆ ಇಷ್ಟಪಡ್ತೀನಿ. ಮತ್ತು ಅವರ ಶ್ರಮ ತುಂಬ ದೊಡ್ಡದಿದೆ, ಏಕೆಂದರೆ ಹೇಳ್ಬಾರ್ದು, ಅಷ್ಟು ಕಷ್ಟಪಟ್ಟು ಹಗಲು ರಾತ್ರಿ ಎಲ್ಲರನ್ನೂ ಒಗ್ಗೂಡ್ಸೋದ್ರಲ್ಲಿ ತುಂಬ ಶ್ರಮ ಪಟ್ಟಿದ್ವಿ. ಮತ್ತು ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಒಂದು ಸಪೋರ್ಟ್ ಹಿಂಗೆ ಇರಲಿ. ಯಾಕೆಂದರೆ ನಮ್ಮ ಒಂದು ಬೇಡಿಕೆ ಏನಪ್ಪ ಅಂತಂದರೆ, ಈ ಒಂದು KAS ಅಲ್ಲಿ ಆಗಿರೋ ಒಂದು ಅನ್ಯಾಯ ಮರು ಅಧಿಸೂಚನೆನೇ ಆಗಬೇಕು. ಅದೊಂದೇ ನಮಗೆ ಪರಿಹಾರ ಅನ್ಕೋತೀನಿ. ಯಾಕೆಂದರೆ ಅದೊಂದು ಬಿಟ್ಟರೆ ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ ಈಗ ಸದ್ಯದ ಪರಿಸ್ಥಿತಿಯಲ್ಲಿ. ಅದೇ ಮಾಡ್ಬೇಕು ಸರ್ಕಾರ ಕೂಡ. ಮತ್ತು ನಾವು ಒಂದು ಮೊನ್ನೆ 18ನೇ ತಾರೀಕು ಪ್ರತಿಭಟನೆ ಮಾಡಿದ್ದು ತುಂಬ ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಆಯಿತು. ಮತ್ತು ಇಡೀ ಸಮಸ್ತ ಕನ್ನಡಿಗರು ಮತ್ತು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಅಣ್ಣ ನಾರಾಯಣಗೌಡರು ಅವರಿಗೆ ಎಲ್ಲರ ಪರವಾಗಿ, ಸಮಸ್ತ ಕನ್ನಡಿಗರ ಪರವಾಗಿ ಮತ್ತೊಮ್ಮೆ ಅವರಿಗೆ ಧನ್ಯವಾದ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮ ಸತತ 45 ದಿನಗಳಿಂದ ಕಂಟಿನ್ಯೂಸ್ ಆಗ ನಾವು ಈ ಒಂದು KAS ವಿಚಾರವಾಗಿ ಹೋರಾಟ ಮಾಡ್ತಾನೆ ಇದ್ವಿ. ಆದರೆ ಲಾಸ್ಟ್ ಟೈಮ್ ಹೋರಾಟ ಮಾಡಬೇಕಾದ್ರೆ ನಾರಾಯಣಗೌಡ್ರಣ್ಣವ್ರಿಗೆ ಹುಷಾರಿರಲಿಲ್ಲ. ಅದ್ರ ಕಾರಣದಿಂದ ಬೇರೆ ಎಲ್ಲರಿಗೂ ನಾವು ಅಪ್ರೋಚ್ ಮಾಡಿದ್ವಿ. ಆದರೆ ಇಲ್ಲಿವರೆಗೂ ಯಾವುದೇ ಒಂದು ಇನ್ಸ್ಟಿಟ್ಯೂಷನ್ನು ಸುಮಾರು 20ರಿಂದ 30 ಸತಿ ಕಾಲ್ ಮಾಡ್ತಿದ್ದೆ, ಯಾವುದೇ ಒಂದು ಇನ್ಸ್ಟಿಟ್ಯೂಷನ್ನು ನಮಗೆ ಸಪೋರ್ಟ್ ಮಾಡಿಲ್ಲ. ಪಂಚಜನ್ಯ IAS ಅಕಾಡೆಮಿಯವರು ಅವರು ಒಬ್ಬರು ಬಿಟ್ಟರೆ ಪಾಪ ಇನ್ಸ್ಟಿಟ್ಯೂಷನ್ ಅವರು, ಬೇರೆ ಯಾವ ಇನ್ಸ್ಟಿಟ್ಯೂಷನ್ ಅವರು ಈ ಒಂದು KAS ವಿಚಾರದಲ್ಲಿ ಕನ್ನಡ ವಿಚಾರವಾಗಿ ಒಬ್ಬರು ಧ್ವನಿ ಎತ್ತಿಲ್ಲ. ಹಂಗೆ ಇವಾಗ ಕರವೇ ಬಂದಿದ್ದಾರೆ ಅಂತ ಹೇಳಿದ್ರೆ, ನಾರಾಯಣಗೌಡರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿದ್ರ. ಬಟ್ ಆದರೆ ಎಲ್ಲರಿಗೂ ಒಂದು ತುಂಬ ಹೃದಯ ಧನ್ಯವಾದನೇ ಹೇಳಕ್ಕೆ ಇಷ್ಟಪಡ್ತೀನಿ. ಆದರೆ ಕೆಲವೊಬ್ಬರು ಟ್ವೀಟಲ್ಲಿ CM ಭೇಟಿ ಮಾಡೋಕ್ಕೆ ಹೋದಾಗ ಸ್ಟೂಡೆಂಟ್ಸ್ ಕರ್ಕೊಂಡು ಹೋಗಿಲ್ಲ, ಅದು ಕರ್ಕೊಂಡು ಹೋಗಿಲ್ಲ. ನಮಗೆ ಈ ಸಮಸ್ಯೆ ಬಗೆಹರಿಯೋದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇರೋದೇ ಹೊರತು ಇಲ್ಲಿ ಅವ್ರು ಬೇಕು ಇವ್ರು ಬೇಕು ಅಂತ ಇಲ್ಲ. ನಾನು ಆಸ್ಪಿರೆಂಟ್ಸ್, ನಾನು ಎಕ್ಸಾಮ್ಸ್ ಬರ್ದಿದ್ದೀನಿ, ವಿದ್ಯಾರ್ಥಿಗಳ ಕಷ್ಟ ಏನು ಅಂತ ಗೊತ್ತಿದೆ. ಮತ್ತೆ ಅಲ್ಲಿ CM sir ಹತ್ರ ಏನು ಮಾತಾಡಿದ್ರು ಅಣ್ಣ ನಾರಾಯಣಗೌಡರು ಅದನ್ನೇ ಮಾತಾಡಿದ್ದಾರೆ ಸ್ಟೇಜಲ್ಲೂ ಬಂದು. ಅದರಲ್ಲಿ ಒಂದೇ ಒಂದು ಪಾಯಿಂಟ್ ಚೇಂಜಸ್ ಇರಲಿಲ್ಲ. ಏನು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ CM sir ಹತ್ರ ಅವರು ಕೇಳಿದ್ರು. CM sir ಕೂಡ ಅದು ಅಟಾನಮಸ್ ಬಾಡಿ ಇದೆ, ಕಾನ್ಸ್ಟಿಟ್ಯೂಷನ್ ಬಾಡಿ, ಆ ಒಂದು ಕಾನ್ಸ್ಟಿಟ್ಯೂಷನ್ ಬಾಡಿಯಲ್ಲಿ ನಾವು ಮಧ್ಯಪ್ರವೇಶ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ರು. ಬಟ್ ಆದರೆ ಲಾಸ್ಟ್ ಟೈಮ್ ಮಾಡಿದ್ದಾರೆ, ಮರುಪರೀಕ್ಷೆ ಮಾಡಿದ್ದಾರೆ. ಸರ್ಕಾರಕ್ಕೆ ಈಗ ಅಲ್ಟಿಮೇಟ್ ಈ ಒಂದು ಸೊಲ್ಯೂಷನ್ಸ್ ಕೊಡ್ಬೇಕಂತಂದ್ರೆ ಸಿದ್ದರಾಮಯ್ಯ ಸರ್ಗೆ ಎಕ್ಸಿಕ್ಯೂಟಿವ್ ಬಾಡಿ ಅನ್ನೋದೇನಿದೆ, ಅಡ್ಮಿನಿಸ್ಟ್ರೇಟಿವ್, ಅದಷ್ಟು ಪವರ್ ಇರೋದು ಸಿದ್ದರಾಮಯ್ಯ ಸರ್ ಹತ್ರ. ಅವ್ರು ಏನು ಬೇಕಾದ್ರೂ ಡಿಸಿಷನ್ ತೊಗೊಬೋದು. ಮತ್ತು ನಾರಾಯಣಗೌಡರು ಸರ್ ಹತ್ರ ನಾವು ಅವತ್ತು ಚರ್ಚೆ ಮಾಡಬೇಕಾದ್ರೆ ಇದೇ ಹೇಳಿದ್ದು, ಕನ್ನಡದವ್ರಿಗೆ ನಾವು ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ. ನಾವು ಇಡೀ ಕರ್ನಾಟಕದಲ್ಲಿರೋ ಸಮಸ್ತ ಏನು KAS aspirants ಇದ್ದಾರೆ ಅಷ್ಟು ಜನನು ಈ ನಾರಾಯಣಗೌಡರು ಅಣ್ಣವ್ರಿಗೆ ನಂಬಿದ್ದೀವಿ. ಯಾಕೆಂದರೆ ಅವ್ರ ನಂಬಿಕೆಯಿಂದನೇ ನಾವು ಇಷ್ಟು ಹೋರಾಟ ಆಗಿರೋದು, ಇಷ್ಟು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗಿದೆ. ಈ ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗೋವರೆಗೂ ಅವ್ರು ಹೋರಾಟ ಮಾಡ್ತಾರೆ. ಅವ್ರನ್ನ ಒಬ್ರು ನಂಬೋಣ, ಅವರಿಂದ ನಮಗೆ ಏನು ಬೇಕಾದ್ರೂ ಆಗುತ್ತೆ. ಯಾಕೆಂದರೆ ನೀವು ಇವತ್ತು ಯಾರೋ ಏನೋ ಒಂದು ಪ್ರಚಾರಕ್ಕೋಸ್ಕರ ಏನೋ ಮಾಡ್ತಾ ಇಲ್ಲ ಅವರು. ಹೋರಾಟ ಅಂತಂದರೆ ಈ ಒಂದು ಸಮಸ್ಯೆನ ಬಗೆಹರಿಸೋದಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ಈಗ ಬಂದ್ಬಿಟ್ಟು ಸುಮ್ಮನೆ ಟ್ವಿಟರಲ್ಲಿ ಅದು ಮಾಡಬೇಕಾಯ್ತು ಇದು ಮಾಡಬೇಕಾಯ್ತು ಅಂತಂದರೆ ಅದಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನೀವು ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ಈ ಒಂದು ಸಮಸ್ಯೆ ಬಗೆಹರಿಯೋದ ರೀತಿ ಬರಬೇಕು. ಇದು ಯಾವುದೇ ಪೊಲಿಟಿಕಲಿ ಇರ್ಬೋದು, ಯಾವುದೇ ಆರ್ಗನೈಸೇಷನ್ಸ್ ಇರ್ಬೋದು, ಮತ್ತು ಒಂದು ಯೂನಿಯನ್ ಇರ್ಬೋದು, ಈ ಒಂದು ಯಾವುದು ಪೊಲಿಟಿಕಲಿ ಇಲ್ಲ, ಪೊಲಿಟಿಕಲಿ ಅಲೈನ್ ಅಲ್ಲ ಇದು. ಸ್ಟೂಡೆಂಟ್ಸೇ ಲೇಟ್ ಮಾಡ್ಬೇಕಂತಂದರೆ PDOದಲ್ಲಿ 12 ಜನ FIR ಆಯಿತು. ಅದು ತೆಗ್ಸ್ಬೇಕಂತ ಎಷ್ಟು ಕಷ್ಟ ಬೀಳ್ತಾ ಇದೀವಿ ಅಂತ ನಮಗೆ ಗೊತ್ತು. ಎಲ್ಲ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಆದಷ್ಟು ಬೇಗ ಅದು ತೆಗಿತಾರೆ. ಇವತ್ತು ಸ್ಟೂಡೆಂಟ್ಸ್ ಮಾಡಬೇಕಾಯ್ತು, ಅದು ಮಾಡಬೇಕು. 45 ದಿನಗಳಿಂದ ಎಷ್ಟು ಜನ ಇನ್ಸ್ಟಿಟ್ಯೂಷನ್ಗೆ 20ರಿಂದ 30 ಸತಿ ಕಾಲ್ ಮಾಡಿದ್ದೀನಿ. ಅವತ್ತಿಂದ ಒಂದು ವಾಯ್ಸ್, ಒಂದು ಟ್ವೀಟ್ ಇರಲಿಲ್ಲ. ಇನ್ಸ್ಟಿಟ್ಯೂಷನ್ ಅವರು ಮೇನ್ಸ್ ಕ್ಲಾಸ್ ನಡೆಸ್ತೀರಾ ಆ ಕಡೆ, ಇವಾಗ ಹೋರಾಟ ಮಾಡಬೇಕು, ರೀನೋಟಿಫಿಕೇಶನ್ ಮಾಡ್ಬೇಕಂತಿದ್ರ. ಎಕ್ಸಾಮ್ಸ್ ನಡೆದು ನೆಕ್ಸ್ಟ್ ಡೇನೆ ಅವತ್ತೇ ಈ ಥರ ಕನ್ನಡಕ್ಕೆ ಅನ್ಯಾಯ ಆಗಿದೆ, ಇಲ್ಲ ಇದನ್ನ ರೀನೋಟಿಫಿಕೇಶನ್ ಮಾಡಬೇಕು, ಇಲ್ಲ ಕನ್ನಡದವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅವತ್ತು ಪ್ರಶ್ನೆ ಮಾಡಿದಿದ್ರೆ ಇವತ್ತಿಗೆ ಎಲ್ಲರಿಗೂ ಸೊಲ್ಯೂಷನ್ ಸಿಗ್ತಾ ಇತ್ತು. ಇವತ್ತು ನೀವು ಪ್ರಚಾರಕ್ಕೋಸ್ಕರ ಯಾವತ್ತೂ ಅಷ್ಟೇ ವಿದ್ಯಾರ್ಥಿಗಳನ್ನ ಯೂಟಿಲೈಸ್ ಮಾಡ್ಕೊಂಬಾರ್ದು, ಅರ್ಥ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸಮಸ್ಯೆ ಅಂದಾಗ ಸ್ಪಂದಿಸಿ ಅವರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಮುಂದೆ ಇರಬೇಕು ಹೊರತು ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ ಪೇಪರಲ್ಲಿ ಹೆಸರು ಹಾಕ್ಸ್ಕೊಳೋದ್ರಲ್ಲಿ ಯಾವುದೇ ಸಮಸ್ಯೆ ಬಗೆಹರಿಯಲ್ಲ. ರೋಡಿಗಿಳಿದು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ, ಸರ್ಕಾರನ ಪ್ರಶ್ನೆ ಮಾಡಬೇಕಾಗುತ್ತೆ, ಸರ್ಕಾರಕ್ಕೆ ಮನವಿ ಮಾಡ್ಕೊಬೇಕಾಗುತ್ತೆ. KPSC ಮಾಡಿರೋ ಒಂದು ತಪ್ಪಿಗೆ ಇಲ್ಲಿ ವಿದ್ಯಾರ್ಥಿಗಳ ಮಧ್ಯೆ ಸಂಘರ್ಷ ಬೇಡ, ದಯವಿಟ್ಟು ಅರ್ಥ ಮಾಡ್ಕೊಬೇಕಾಗುತ್ತೆ. ಏಕೆಂದರೆ ನಮಗೆ ಬೇಕಾಗಿರೋದು ಈ ಒಂದು ಸಮಸ್ಯೆಗೆ ಪರಿಹಾರ. ಇಲ್ಲಿ ದ್ವೇಷ ಮಾಡೋದ್ರಿಂದ ಏನೂ ಸಿಗಲ್ಲ. ಯಾಕೆಂದರೆ ಯಾವುದೇ ಹಣ, ಆಸ್ತಿ ಯಾವುದು ಶಾಶ್ವತ ಅಲ್ಲ. ಇಲ್ಲಿ ಅಧಿಕಾರ ಇರ್ಬೋದು, ಯಾವುದು ಶಾಶ್ವತ ಅಲ್ಲ. ನಾನು ಸಿದ್ದರಾಮಯ್ಯ ಸರ್ ಭೇಟಿ ಮಾಡಕ್ಕೆ ಹೋದಾಗ ನನಗಂತೂ ಒಂದು ಕಣ್ಣಲ್ಲಿ ನೀರು ಬರ್ತಾ ಇತ್ತು ಪಾಪ ಅವ್ರನ್ನ ನೋಡಿದ್ರೆ. ಯಾಕೆಂದ್ರೆ ನಾವು ಇಷ್ಟು ಸಮಸ್ಯೆ ಸಮಸ್ಯೆ ಅಂತೀವಿ. ನಾನು 7 ಕೋಟಿ 70 ಲಕ್ಷ ಜನ ಏನು ಕರ್ನಾಟಕದಲ್ಲಿದ್ದಾರೆ ಅವರಷ್ಟು ಜನ ಪರವಾಗಿ ನಾನು ಸಿದ್ದರಾಮಯ್ಯ ಸರ್ಗೆ ಏನು ಇವಾಗ ಅವರಿಗೆ ಪಾಪ ಆರೋಗ್ಯ ಆ ಕಾಲು ನೋಡಿದ್ರೆ ಪಾಪ ಅವರಿಗೆ ತುಂಬ ನನಗೆ ಬೇಜಾರು ಅನ್ಸ್ಬಿಡ್ತಲ್ಲ ಮೂಮೆಂಟಾಗ. ಅಷ್ಟು ನೋವು ಇತ್ತು ಅವ್ರಿಗೆ, ಅವ್ರದ್ದು ಮುಖದಲ್ಲಿ ಮತ್ತು ಅವ್ರ ಕಾಲೆಲ್ಲ ಅಷ್ಟು ಊತ ಇತ್ತು ಕಾಲಲ್ಲಿ. ಅವ್ರ ಆರೋಗ್ಯ ಬೇಗ ಗುಣಮುಖ ಆಗಲಿ. ಅದ್ರ ಜೊತೆ ನಾನು ಎಲ್ಲ ಸಮಸ್ತ ಕನ್ನಡಿಗರ ಪರವಾಗಿ ಕೇಳ್ಕೊತೀನಿ. ಯಾಕೆ ಅಂತಂದರೆ ನಮ್ಮ ಸಮಸ್ಯೆನೇ ನಾವು ಹೇಳ್ಕೊತೀವಷ್ಟೇ, ಅವ್ರ ಸಮಸ್ಯೆ ಅಷ್ಟು ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ. ಬಟ್ ಆದರೆ ನಾವು ಅವ್ರನ್ನ ಸುಮ್ಮನೆ ವಿರೋಧ ಮಾಡ್ತೀವಿ, ಇದು ಮಾಡ್ತೀವಿ ಅಂತ. ಕನ್ನಡದ ಪರವಾಗಿದ್ದಾರೆ, ಕನ್ನಡಕ್ಕೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಕನ್ನಡ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸೋದ್ರಲ್ಲಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ KPSC ಅಲ್ಲಿ. ಅದ್ರ ಜೊತೆ ನಾವು ನಾರಾಯಣಗೌಡರು ಅಣ್ಣವ್ರನ್ನ ನಂಬೋಣ, ಅವರು ಗ್ಯಾರಂಟಿ ನಮ್ಮ ಪರವಾಗಿದ್ದಾರೆ, ನಮಗೆ ನ್ಯಾಯ ಕೊಡಿಸ್ತಾರೆ ಅನ್ನೋದಕ್ಕೋಸ್ಕರ ನಾವು ಅವ್ರನ್ನ ಈ ಹೋರಾಟ ಮಾಡ್ತಾ ಇರೋದು. ಯಾಕೆಂದರೆ ಯಾವುದೇ ತೋರಿಕೆಗೆ ಮಾಡ್ತಾ ಇಲ್ಲ ಹೋರಾಟ. ಪ್ರತಿಯೊಂದು ಹೋರಾಟದಲ್ಲೂ ಯಶಸ್ವಿಯಾಗಿದ್ದಾರೆ. ಈ ಹೋರಾಟದಲ್ಲೂ ಯಶಸ್ವಿಯಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಆದಷ್ಟು ಬೇಗ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಎಲ್ಲರೂ ತಾಳ್ಮೆಯಿಂದ ಇರಿ. ಒಬ್ಬರು ನಂಬಿದ್ದೀವಿ ಅಂತಂದರೆ 100% ನನಗಂತೂ ಗ್ಯಾರಂಟಿ ಇದೆ. ಈ ಒಂದು KAS ವಿಚಾರದಲ್ಲಿ ಮರು ಅಧಿಸೂಚನೆನೇ ಆಗಬೇಕು. ಯಾವುದೇ ರೀತಿ ನಾವು ರೇಷಿಯೋ ಜಾಸ್ತಿ ಮಾಡಿ ಕಡಿಮೆ ಮಾಡಿ ಅಂತ ಇಲ್ಲ. ಯಾಕೆಂದರೆ ಅದು ರೇಷಿಯೋ ಜಾಸ್ತಿ ಮಾಡೋದ್ರಿಂದ ಕನ್ನಡದವ್ರಿಗೆ ನ್ಯಾಯ ಸಿಗಲ್ಲ. ಸರ್ಕಾರನೂ ಆದಷ್ಟು ಬೇಗ ಈ ಒಂದು KAS ವಿಚಾರದಲ್ಲಿ ಮರು ಅಧಿಸೂಚನೆ ಮಾಡಿದ್ರೆ ಎಲ್ಲ ವಿದ್ಯಾರ್ಥಿಗಳು ಅನುಕೂಲ ಆಗುತ್ತೆ ಅಂತ ಕೇಳ್ಕೊತೀನಿ. Thank you, ನಮಸ್ತೆ.